Bannerghatta ರಾಷ್ಟ್ರೀಯ ಉದ್ಯಾನವನ. ಇವತ್ತು ಈ ನಮ್ಮ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದ ಒಂದು ಸಣ್ಣ ಕಿರುಪರಿಚಯ ನಿಮಗೋಸ್ಕರ. ಇದು ಕರ್ನಾಟಕದಲ್ಲಿರುವ ಬೆಂಗಳೂರು ಮತ್ತು ರಾಮನಗರ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುತ್ತದೆ. ಇದನ್ನು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸ್ಥಾಪಿಸಲಾಯಿತು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರಾಷ್ಟ್ರೀಯ ಉದ್ಯಾನವನವೆಂದು ಘೋಷಿಸಲಾಯಿತು. ಇಪ್ಪತ್ತೈದು ಸಾವಿರ ಎಕರೆ ಪ್ರದೇಶದಷ್ಟು ವಿಸ್ತಾರ ಹೊಂದಿರುವ ಈ ಮೀಸಲು ಪ್ರದೇಶ ಹುಲಿ, ಸಿಂಹ, ಚಿರತೆ, ಕಾಡುಕೋಣ, ಜಿಂಕೆ, ಕರಡಿಗಳು, ಪಕ್ಷಿಗಳು ಮತ್ತು ವಿವಿಧ ಜಾತಿಯ ಚಿಟ್ಟೆಗಳ ನೆಲೆಯಾಗಿದೆ. ಇಲ್ಲಿರುವ ಕೆಲವು ಪ್ರಾಣಿಗಳು ಸರ್ಕಸ್ಗಳಿಂದ ರಕ್ಷಿಸಲ್ಪಟ್ಟವು, ಇನ್ನು ಕೆಲವು ಬೇರೆ ದೇಶಗಳಿಂದ ತರಿಸಿಕೊಳ್ಳಲಾಗಿದೆ. ಬನ್ನಿ, ಈ ನಮ್ಮ ಬನ್ನೇರುಘಟ್ಟ ಉದ್ಯಾನವನದ ಒಂದು ಸುಂದರ ನೋಟ ಹೇಗಿದೆ ಅಂತ ನೋಡೋಣ. ಇಲ್ಲಿ ಕೇವಲ ಪ್ರಾಣಿ ಪಕ್ಷಿ ಸಂರಕ್ಷಣೆ ಅಲ್ಲದೆ ಹಲವಾರು ಜಾತಿಯ ಗಿಡ ಮರಗಳು, ಭವ್ಯವಾದ ಸುಂದರ ವಿನ್ಯಾಸಗಳನ್ನು ಹೊಂದಿರುವ ದಾರಿಗಳು, ಕಟ್ಟಡಗಳು ಸಹ ಇವೆ. ಹಲವಾರು ಪ್ರಾಣಿ ಪಕ್ಷಿಗಳನ್ನು ಹತ್ತಿರದಿಂದಲೇ ನೋಡಲು ಸಫಾರಿ ಮತ್ತು ಮಾರ್ಗದರ್ಶಿ ಬಸ್ ಪ್ರವಾಸವನ್ನು ಕೂಡ ಒದಗಿಸಲಾಗುತ್ತದೆ. ಉದ್ಯಾನವನದಲ್ಲಿ ಪೂಜೆಗಾಗಿ ಪುರಾತನ ದೇವಾಲಯಗಳನ್ನು ಸಹ ಕಾಣಬಹುದು. ನಮ್ಮ ಈ ಉದ್ಯಾನವನ ಬೆಂಗಳೂರಿನ ಆಕರ್ಷಣೀಯ ಸ್ಥಳಗಳಲ್ಲಿ ಒಂದು. ಇಲ್ಲಿಗೆ ವಾರಾಂತ್ಯಗಳಲ್ಲಿ, ರಜೆ ದಿನಗಳಲ್ಲಿ ಹಲವಾರು ಜನರು ದೇಶ ವಿದೇಶಗಳಿಂದ ಭೇಟಿ ಕೊಡುತ್ತಾರೆ.
ಉದ್ಯಾನವನದ ಒಳಗೆ ಹೋಗಿ ನೋಡುವ. ನಮ್ಮನ್ನ ಬರಮಾಡಿಕೊಂಡು ಸ್ವಾಗತಿಸುವುದು ಯಾರೋ ಬಣ್ಣಗಳನ್ನು ನೀಟಾಗಿ ಬಳ್ದಿರೋ ಹಾಗೆ ಕಾಣೋ ನಮ್ಮ ಜೀಬ್ರಾಗಳು. ಇನ್ನ ಈ ಜೀಬ್ರಾಗಳ ಪಕ್ಕದ ಮೈದಾನದಲ್ಲೇ ತಲೆಯನ್ನ ಮುಗಿಲೆತ್ತರಕ್ಕೆ ಮಾಡಿ ಹುಲ್ಲು ತಿಂತಾ ಇರೋ ಜಿರಾಫೆಗಳು. ಈ ಜಿರಾಫೆಗಳ ಆವರಣವನ್ನ ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಇನ್ಫೋಸಿಸ್ ಫೌಂಡೇಶನ್ನವರು ನಿರ್ಮಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಈ ಜಿರಾಫೆಗಳು ಹೆಚ್ಚಿನ ಸಮಯವನ್ನ ನಿಂತಲ್ಲೇ ವಿಶ್ರಮಿಸುತ್ತವೆ ಹಾಗೂ ಸಾಂದರ್ಭಿಕವಾಗಿ ಮಲಗುತ್ತವೆ. ಇವಕ್ಕೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕೇವಲ ಐದರಿಂದ ಮೂವತ್ತು ನಿಮಿಷ ನಿದ್ದೆ ಸಾಕು ಅಂತ ಹೇಳಲಾಗುತ್ತೆ. ಹಾಗೆ ಮುಂದೆ ಬಂದರೆ ನಮಗೆ ಸಿಗೋದು ಏಷ್ಯಾದ ಅತಿದೊಡ್ಡ ಹುಲ್ಲೆಗಳು ಮತ್ತು ಈಜುವ ಸಾಮರ್ಥ್ಯ ಹೊಂದಿರೋ ನೀಲಿ ಜಿಂಕೆಗಳು. ನೀವೇ ನೋಡ್ಬೋದು, ಇಲ್ಲಿರೋ ಜಿಂಕೆ ಯಾರನ್ನೋ ನೋಡಿ ಗುರಾಯಿಸ್ತಾ ಇದೆ. ಕೇವಲ ಪ್ರಾಣಿಗಳನ್ನು ಮಾತ್ರ ಅಲ್ಲದೆ ದಿನನಿತ್ಯದ ಪ್ರಾಣಿಗಳ ಆಹಾರಗಳನ್ನು ಕೂಡ ಸಾರ್ವಜನಿಕರಿಗೆ ಒಂದು ಘಟಕವನ್ನು ಮಾಡಿ ಪ್ರದರ್ಶನ ಮಾಡಿದೆ ನಮ್ಮ ಈ ಉದ್ಯಾನವನ. ಇದರ ಎದುರಲ್ಲೇ ಊರುಗಳಲ್ಲೆಲ್ಲ ನೋಡ್ಲಿಕ್ಕೆ ಸಿಗೋ ನಮ್ಮ ಮುಷ್ಯಣ್ಣ ನಮ್ಮ ಕ್ಯಾಮ್ರಾವನ್ನೇ ಕಸ್ಕೊಳ್ಳೋಕೆ ಎಗರ್ತಿದ್ದಾನೆ. ಹಾಗೆ ನಮ್ಮ ಉದ್ಯಾನವನದ ಮತ್ತೋರ್ವ ಚಿಕ್ಕ ಮುಷ್ಯ ಕೂಡ ಅವ್ರ ಜೊತೆ ಸೇರ್ಕೊಂಡಿದ್ದಾನೆ. ಇನ್ನು ಉದ್ಯಾನವನದಲ್ಲೇ ದೊಡ್ಡ ಪ್ರಾಣಿಗಳಾದ ಮಾಂಸಾಹಾರಿಗಳು, ಅದರಲ್ಲಿ ಮೊದಲನೆಯದೇ ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿರಾಯ. ನೋಡೋಕೆ ಬಂದ ಜನರಿಗೆ ತನ್ನ ನಡುಗೆಯಲ್ಲೇ ನಡುಕವನ್ನು ತರಿಸ್ತಾನೆ. ನೀವೇನಾದರೂ ಮಾಡ್ಕೊಳ್ಳಿ, ಸ್ವಲ್ಪ ಹೊತ್ತು ನಾನು ತಿನ್ಕೊಂಡು ಬರ್ತೀನಿ ಅಂತ ಮರದ ಸಿಂಹಾಸನದ ಮೇಲೆ ಕೂತು ತರಕಾರಿಗಳನ್ನು ತಿಂತಿರೋ ಏಷ್ಯಾದ ಕಪ್ಪು ಕರಡಿ ಇವ.
ನಮ್ಮ ಈ ಉದ್ಯಾನವನದಲ್ಲಿ ಕೇವಲ ಪ್ರಾಣಿ ಪಕ್ಷಿಗಳಿಗಷ್ಟೇ ಅಲ್ಲದೆ ಪ್ರವಾಸಿಗರಿಗೂ ಕೂಡ ದಣಿವಾದರೆ ನೀರು ಕುಡಿಯಲಿಕ್ಕೆ, ವಿಶ್ರಾಂತಿ ಪಡೆಯೋದಕ್ಕೆ ಅಲ್ಲಲ್ಲಿ ನೀರಿನ ಘಟಕಗಳು ಮತ್ತು ಕುಳಿತು ವಿಶ್ರಾಂತಿ ಪಡೆಯೋಕೆ ಆಸನಗಳನ್ನು ಕೂಡ ಮಾಡಲಾಗಿದೆ. ಅದೇ ರೀತಿ ನಮಗೆ ಮುಂದೆ ಬಂದರೆ ಸಿಗೋದು ಸಣ್ಣ ಮಾಂಸಾಹಾರಿಗಳ ವಲಯ. ಇಲ್ಲಿ ಮನೆಯಿಂದ ದೂರ ಹೋದರೆ ಅಮ್ಮ ಬೈತಾಳೆ ಅಂತ ಮನೆ ಹತ್ರನೇ ಬಿದ್ದು ಉರುಳಾಳ್ತಿರೋ ಸೀಳು ನಾಯಿಗಳು. ನಮಗೆ ನೆಲದ ಮೇಲೆ ಸರಿ ಆಗಲ್ಲ ಅಂತ ಮೇಲ್ ಕುಂತಿರೋ ಹಾಗೆ ನಾನು ಕೂಡ ಅಲ್ಲೇ ಬರ್ತೀನಿ ಅಂತ ಗುಂಪು ಸೇರ್ಕೊಳ್ತಿರೋ ಗುಳ್ಳೆ ನರಿಗಳು. ನಮ್ಮ ಈ ಉದ್ಯಾನವನದಲ್ಲಿ ಪ್ರಾಣಿ ಪಕ್ಷಿಗಳನ್ನು ನೋಡಿ ನಾವು ನೀರಲ್ಲಿ ಒಂದ್ಸಲ ಸಂಚಾರ ಮಾಡಬೇಕು ಅಂತ ಅನಿಸಿದ್ರೆ ಉದ್ಯಾನವನದ ಒಳಗೆ ಇರೋ ಸಣ್ಣ ಕೆರೆಯಲ್ಲೇ ನಿಮ್ಮನ್ನು ಬೋಟಿಂಗ್ ಕೂಡ ಕರ್ಕೊಂಡು ಹೋಗ್ತಾರೆ. ಇನ್ನು ತನ್ನ ಕೊಂಬುಗಳಿಂದಾನೇ ಪ್ರವಾಸಿಗರನ್ನ ಆಕರ್ಷಿಸೋ ಒಂದು ದಂಡೆ ಕ್ಯಾಮ್ರಾವನ್ನು ನೋಡಿದ ತಕ್ಷಣ ಓಡಿ ಹೋದ ಕೃಷ್ಣ ಮೃಗಗಳು. ಹಾಗೆ ನಮ್ಮ ಈ ಉದ್ಯಾನವನದಲ್ಲಿ ಪ್ರಾಣಿ ಪಕ್ಷಿಗಳನ್ನು ಮಾತ್ರ ಚೆನ್ನಾಗಿ ನೋಡ್ಕೊಳ್ಳೋದು ಅಲ್ಲ, ಅಲ್ಲಿರುವ ಸಸ್ಯ ಮರ ಗಿಡಗಳನ್ನು ಕೂಡ ಸಮಯಕ್ಕೆ ಸರಿಯಾಗಿ ಅವುಗಳಿಗೆ ನೀರನ್ನು ಕೊಟ್ಟು ಹಲವಾರು ಸಿಬ್ಬಂದಿಗಳು ಈ ಪ್ರಕೃತಿಯ ಹಸಿರಿಗೆ ಕಾರಣರಾಗಿದ್ದಾರೆ. ಇನ್ನು ಕ್ಯಾರೆಟು, ಸಿಹಿಗೆಣಸು, ಹಸಿರು ಎಲೆಗಳು, ಗೋಧಿ ಹಿಟ್ಟು, ನೆಲಗಡಲೆ ಹಿಂಡಿಗಳನ್ನು ತಿಂದು ತನ್ನ ಮುಕ್ಕಾಲು ದೇಹವನ್ನು ನೀರಲ್ಲಿ ಅಡಗಿಸಿ ಆರಾಮಾಗಿ ಮಲ್ಕೊಂಡಿರೋ ನೀರು ಕುದುರೆಗಳು. ಸಂಗಾತಿ ಜೊತೆ ಜಗಳ ಆಡಿಕೊಂಡು ನನಗೆ ನೀವು ಯಾರು ಬೇಡ ಅನ್ನೋ ಹಾಗೆ ಒಬ್ಬರೇ ಕೂತಿರೋ ನಮ್ಮ ಜಿಂಕೆ ಅಣ್ಣ.
ಹಾಗೆ ನಮ್ಮ ಈ ಉದ್ಯಾನವನದಲ್ಲಿ ಯಾರ್ಯಾರು ಈ ಪ್ರಾಣಿಗಳನ್ನು ದತ್ತು ತಗೊಂಡಿದ್ದಾರೆ ಅನ್ನೋ ನಾಮಫಲಕಗಳನ್ನು ಕೂಡ ಕಾಣ್ಬೋದು. ಅಬ್ಬಾ, ಸುಸ್ತಾಯಿತು ಸುತ್ತಾಡಿ ಸುತ್ತಾಡಿ ಅನ್ನೋರಿಗೆ ಇಲ್ಲಿ ಸ್ವಲ್ಪ ಹೊತ್ತು ಕೂತು ವಿಶ್ರಾಂತಿ ತಗೊಳ್ಳೋ ಚಡಿಗಳು ಕೂಡ ಇದ್ದಾವೆ. ಹಾಗೆ ನೀವು ಉದ್ಯಾನವನದಲ್ಲಿ ಈಗ ಎಲ್ಲಿದ್ದೀರಿ, ಇನ್ನು ಎಲ್ಲೆಲ್ಲಿಗೆ ಹೋಗಬೇಕು ಅನ್ನೋ ಮಾಹಿತಿಯನ್ನು ತಿಳಿಸೋಕೆ ಅಲ್ಲಲ್ಲಿ ಉದ್ಯಾನವನದ ನಕ್ಷೆಯನ್ನು ಕೂಡ ಕಾಣಬಹುದು. ಇನ್ನು ದೊಡ್ಡ ಪ್ರಾಣಿಗಳಲ್ಲಿ ಒಂದಾದ ನಮ್ಮ ಗಜರಾಜ ಏನನ್ನೋ ಹುಡುಕಿ ಹುಡುಕಿ ನಿಂತಿದ್ದಾನೆ ಇಲ್ಲಿ. ಹಾಗೆ ಇಲ್ಲಿನ ಹಲವು ಪ್ರಾಣಿಗಳು ತನ್ನ ಮಾವುತ ಅಥವಾ ತಮ್ಮನ್ನು ನೋಡಿಕೊಳ್ಳುವವರ ಜೊತೆ ಬೆರೆತು ಹೋಗಿದ್ದಾವೆ. ಇಲ್ಲಿ ಸ್ವಚ್ಛತೆಯನ್ನು ಕೂಡ ತುಂಬ ಚೆನ್ನಾಗಿ ಅಲ್ಲಿನ ಸಿಬ್ಬಂದಿ ವರ್ಗದವರು ನಿರ್ವಹಿಸ್ತಾ ಇದ್ದಾರೆ. ಇಲ್ಲಿನ ಎಷ್ಟೋ ವಿಶ್ರಾಂತಿ ಚಡಿಗಳು ಪ್ರವಾಸಿಗರಿಗೆ ಇಲ್ಲಿನ ಸ್ವಚ್ಛತೆ ಮತ್ತು ಇಲ್ಲಿನ ಸೌಂದರ್ಯತೆಯ ಬಗ್ಗೆ ಪರಿಚಯ ಮಾಡ್ತಾ ಹೋಗುತ್ತೆ. ನಾವೇನೋ ಮಾಡ್ತೀವೇನೋ ಅನ್ನೋ ಭಯದಲ್ಲೇ ಅಥವಾ ಏನಾದರೂ ಮಾಡಬೇಕಲ್ಲ ಅನ್ನೋ ಯೋಚನೆಯಲ್ಲೋ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಿದ್ದಾನೆ ನಮ್ಮ ನರಿಯಣ್ಣ. ಹಾಗೆ ನನ್ನ ಬಲಗಡೆ ತಿರುಗಿದೆ ಅಷ್ಟೆ, ಅಲ್ಲಿದ್ದದ್ದೇ ಅತ್ಯಂತ ವೇಗದ ಮಾಂಸಾಹಾರಿ ನಮ್ಮ ಚಿರತೆಗಳು. ಯಾಕೋ ಗೊತ್ತಿಲ್ಲ, ನಾವು ಅವರ ಹತ್ರ ಹೋಗೋ ಅಷ್ಟರಲ್ಲಿ ಅವರು ಮಲ್ಕೊಂಡ್ಬಿಟ್ಟಿದ್ರು. ಆದ್ರೇನು, ಅವ್ರು ಮಲ್ಕೊಂಡ್ರೇನು, ನಾನಿದೇನಲ್ಲ ಅಂತ ಇಡೀ ಉದ್ಯಾನವನ್ನೇ ನಡುಗಿಸೋ ಥರ ಒಂದು ಬಂಡೆಯ ಮೇಲೆ ಗಾಂಭೀರ್ಯದಿಂದ ಕೂತು ಗರ್ಜಿಸ್ತಿದ್ದಾನೆ ಕಾಡಿನ ರಾಜ ಸಿಂಹ. ಅವ್ರು ಸಾಕು, ಸ್ವಲ್ಪ ನಮ್ಮ ಕಡೆನೂ ನೋಡಿ ಅಂತ ಕೂಗಿ ನಮ್ಮನ್ನ ಕರೆಯೋ ಅದೆಷ್ಟೋ ಜಾತಿಯ ಪ್ರಭೇದದ ಪಕ್ಷಿಗಳು. ಇನ್ನ ನಿಮ್ಗೆ ಯಾರಿಗೂ ನಾನು ಕಾಣಲ್ಲ ಅಂತ ಮೇಲ್ ಕೂತ್ಬಿಟ್ಟಿದ್ದಾನೆ ನಮ್ಮ ಸಿಂಹಬಾಲದ ಸಿಂಗಳಿ ಕಣ್ಣ.
ಹಾಗೆ ಪಕ್ಕದಲ್ಲೇ ಹೆಜ್ಜೆ ಮೇಲೆ ಹೆಜ್ಜೆ ಇಡ್ತಾ ಎಲ್ಲರನ್ನೂ ಗಮನ ಸೆಳೀತಾ ಆಹಾರ ಹುಡುಕ್ತಿದ್ದಾನೆ ನಮ್ಮ ಈ ಚಲುವ ಈ ಬಿಳಿ ನವಿಲು. ಇದು ಒಂದು ಕಡೆ ಆದರೆ ಇವನ್ನೇನು ಸಿಮೆಂಟಲ್ಲಿ ಮಾಡಿರೋ ಕಲಾಕೃತಿಗಳು ಅನ್ನೋ ರೀತಿ ಸ್ವಲ್ಪನೂ ಅಲ್ಲಾಡದೆ ಮಲಗಿರೋ ಮೊಸಳೆ ಜಾತಿಗೆ ಸೇರಿರೋ ಗರಿಯಲ್ ಎನ್ನೋ ಉಭಯವಾಸಿಗಳು. ಇನ್ನು ನಾವು ಎಲ್ಲೋದ್ರೂ ಚೇಷ್ಟೆ ಮಾಡ್ತಾ ಏನನ್ನೋ ಕಿತಾಪತಿ ಮಾಡೋ ಕಪಿ ಸೈನ್ಯ ಅಲ್ಲಿಂದ ಇಲ್ಲಿಗೆ ಹಾರೋದು ಇವರ ಕಾಯಕ. ನಮ್ಮನ್ನೆಲ್ಲ ನೋಡಿ ಗುರ್ರು ಅನ್ನೋದೇ ಇವರುಗಳ ಸೂಚನಾ ಫಲಕ. ಇನ್ನು ಇದಿಷ್ಟು ನಮ್ಮ ಪ್ರಪಂಚ ಅಂತ ಹಾಯಾಗಿ ಹಾರಾಡ್ತಾ ನೀರಲ್ಲಿ ಈಜಾಡ್ತಾ ಇರೋ ಎಷ್ಟೋ ಪಕ್ಷಿಗಳು. ಕೇವಲ ಪ್ರಾಣಿ ಪಕ್ಷಿಗಳ ವೀಕ್ಷಣೆಗಷ್ಟೇ ನಮ್ಮ ಉದ್ಯಾನವನ ಸೀಮಿತ ಆಗದೆ ಕೆಲವು ಸಾಮಾಜಿಕ ಪ್ರತಿಜ್ಞೆ ಮತ್ತು ಮಾಹಿತಿಗಳನ್ನು ಕೂಡ ಕೂಡಿ ಹಾಕೋ ಕೇಂದ್ರ. ಉದ್ಯಾನವನ ತುಂಬ ವಿಸ್ತೀರ್ಣದಲ್ಲಿ ದೊಡ್ಡದಿರೋದ್ರಿಂದ ನಿಮಗೆ ಸುತ್ತಾಡಲಿಕ್ಕೆ, ನಿಮ್ಮನ್ನು ಪ್ರಾಣಿ ಪಕ್ಷಿಗಳ ಹತ್ತಿರ ಕರೆದೊಯ್ಯಲಿಕ್ಕೆ ಸಣ್ಣ ವಾಹನಗಳ ಸೌಲಭ್ಯ ಕೂಡ ನಮ್ಮ ಈ ಉದ್ಯಾನವನದಲ್ಲಿದೆ. ಹಾಗೆ ವಾಹನಗಳ ಚಾಲಕರು ಅಥವಾ ಸಿಬ್ಬಂದಿಗಳು ನಿಮಗೆ ಮಾಹಿತಿಗಳನ್ನು ಕೂಡ ಕೊಡ್ತಾ ಹೋಗ್ತಾರೆ. ಇನ್ನು ನಮ್ಮ ಕ್ಯಾಮರಾಗೆ ಮನಸೋತೋ ಅಥವಾ ನಂದು ಒಂದು ಫೋಟೋ ತೆಗಿಯೋ ಮಾರಾಯ ಕ್ಯಾಮ್ರಾದಲ್ಲಿ ಅಂತಾನೋ ಈ ಕೆಂದಳಿಲು ಪ್ರಯತ್ನ ಪಡ್ತಿದೆ. ನಾನಾ ಥರದ ಆಮೆಗಳು, ಇನ್ನು ಮೈತುಂಬ ಮುಳ್ಳಿನ ಹೊದಿಕೆ ಹೊತ್ತು ಯಾರಾದರೂ ಹಿಡ್ಕೊಳ್ಳೋಕೆ ಬಂದರೆ ಚುಚ್ಚು ಬಿಡ್ತೀನಿ ಅನ್ನೋ ಮುಳ್ಳು ಹಂದಿಗಳು ಭೋಜನದ ಕಾಯಕದಲ್ಲೇ ತೊಡಗಿದ್ದಾವೆ.
ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಬಂದ ಉಷ್ಟ್ರಪಕ್ಷಿ ಕತ್ತಲ್ಲೇ ನೃತ್ಯ ಮಾಡ್ತಿದೆ. ಇನ್ನು ಹಾವುಗಳಲ್ಲೇ ದೊಡ್ಡದಾಗಿರೋ ಹೆಬ್ಬಾವು ಕೂಡ ಇಲ್ಲೇ ಮಲಗಿದೆ. ಇನ್ನೊಂದು ಕಡೆ ಅತ್ಯಂತ ವಿಷಕಾರಿ ಮತ್ತು ಅತಿ ಉದ್ದವಾಗಿರುವ ಕಾಳಿಂಗಣ್ಣ ಕೂಡ ಇಲ್ಲೇ ಇದ್ದಾನೆ. ಒಬ್ಬ ನೆಲದಲ್ಲಿ ಏನೋ ನೋಡ್ತಾ ಇದ್ರೆ ಇನ್ನೊಬ್ಬ ಗಿಡದ ಮೇಲೆ ಎಲ್ಲಿಗೋ ಪಯಣ ಬೆಳೆಸ್ತಿದ್ದಾನೆ. ಇನ್ನೊಂದು ಕಡೆ ನಮಿಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ಥರ ಆರಾಮಾಗಿ ಮಲಗಿದಾವೆ ಇನ್ನೂ ಎರಡು ಕಾಳಿಂಗಗಳು. ಇನ್ನು ಬನ್ನಿ, ನಮ್ಮ ನಾಗರಾಜಣ್ಣ ಏನು ಮಾಡ್ತಿದ್ದಾನೆ ನೋಡೋಣ. ಬಿಳಿ ಇಲಿಗಳನ್ನು ಆಹಾರ ಮಾಡಿಕೊಂಡು ಹೊಟ್ಟೆ ತುಂಬುವಷ್ಟು ತಿಂದು ಎಷ್ಟೋ ಇಲಿಗಳು ಎದುರಲ್ಲೇ ಓಡಾಡಿದರೂ ಆರಾಮಾಗಿದ್ದಾನೆ ನಮ್ಮ ನಾಗರಾಜಣ್ಣ. ಜನರನ್ನ ನೋಡಿ ನೋಡಿನೇ ಸಾಕಾಗಿ ನೀರು ಕುಡಿತಿದೆ ನಮ್ಮ ಹಸಿರು ಈಗ್ವಾನ ಅನ್ನೋ ಪ್ರಾಣಿ. ಇದಲ್ಲದೆ ಇನ್ನೂ ಹಲವಾರು ಬಗೆಯ ಚಿಟ್ಟೆಯ ಸಂಗ್ರಹ ಕೂಡ ನಮ್ಮಲ್ಲಿದೆ. ಇದು ನಿಮ್ಮನ್ನ ಬೇರೊಂದು ಲೋಕಕ್ಕೆ ಕರೆದೊಯ್ಯೋದಂತೂ ಶತಸಿದ್ಧ. ಹಾಗೆ ಪ್ರಾಣಿ ಪಕ್ಷಿಗಳನ್ನು ನೋಡಿ ಉದ್ಯಾನವನದಿಂದ ಹೊರಗಡೆ ಬಂದರೆ ಮಧ್ಯಾಹ್ನದ ಉಪಹಾರ ಕೂಡ ನಿಮಗೋಸ್ಕರ ಕಾಯ್ತಾ ಇರುತ್ತೆ. ಉದ್ಯಾನವನದ ಆವರಣದಲ್ಲೇ ಎಷ್ಟೋ ಅಂಗಡಿಗಳು ಇದೆ. ಇಲ್ಲಿ ನಾನಾ ಥರದ ತಿಂಡಿಗಳು, ಆಟಿಕೆಗಳು ಕೂಡ ಸಿಗ್ತಾ ಹೋಗುತ್ತೆ.
ಇದು ನಮ್ಮ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದ ಒಂದು ಸಣ್ಣ ನೋಟ. ಎಲ್ಲರಿಗೂ ನಮ್ಮ ಒಂದು ಸಣ್ಣ ಕೋರಿಕೆ, ಸ್ವಚ್ಛತೆಯನ್ನು ಕಾಪಾಡಿ, ಆದಷ್ಟು ಪ್ಲಾಸ್ಟಿಕ್ನ ಬಳಸಬೇಡಿ, ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ತೊಂದರೆಗಳನ್ನು ಕೊಡಬೇಡಿ. ಒಂದು ಭವ್ಯವಾದ ಉದ್ಯಾನವನದಲ್ಲಿ ನಿಮ್ಮದೊಂದು ಸಹಾಯ ಹಸ್ತವಿರಲಿ. ವಿಡಿಯೋದಲ್ಲಿ ಯಾವುದೇ ತಪ್ಪುಗಳು ಕಂಡುಬಂದರೆ ತಿಳಿಸಿ. ನಮ್ಮ ಉದ್ಯಾನವನದ ಬಗ್ಗೆ ತಿಳಿಸುವಿಕೆಗೆ ಮಾಡಿದ ಒಂದು ಸಣ್ಣ ಪ್ರಯತ್ನ, ನಿಮ್ಮ ಪ್ರೋತ್ಸಾಹವಿರಲಿ.